ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರತಿನಿತ್ಯವೂ ಕೂಡ ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ, ಸಾಯಂಕಾಲದಲ್ಲಿ ಸಂಧ್ಯಾವಂದನೆಯನ್ನು ಮಾಡಲೇಬೇಕು. ಆ ಸಾಯಂಕಾಲದಲ್ಲಿ ಮಾಡುವಂತಹ ಸಂಧ್ಯಾವಂದನೆಯನ್ನು ಮನೆಯ ಒಳಗಡೆ ಮಾಡಿದಾಗ ಏನು ಪುಣ್ಯ ಬರುತ್ತದೆಯೋ ಅದಕ್ಕಿಂತ ಹೆಚ್ಚಿನ ಪುಣ್ಯ ಮನೆಯ ಹೊರಗಡೆ ಮಾಡಿದರೆ ಬರುತ್ತದೆ. ಅದನ್ನು ಹೇಳಿದ್ದಾರೆ. ಬಹಿಸ್ಸಂಧ್ಯಾ ಶತಗುಣ ಗರ್ತ ಪ್ರಶ್ರವಣಾದಿಶು ತೀರ್ಥೇ ಶತಗುಣಂ ನೀಯಂ ಸಹಸ್ರಂ ಜಾಹ್ನವೀಜಲೇ ಅಂತಂದರೆ, ಸಾಯಂಕಾಲದಲ್ಲಿ ಮನೆಯ ಹೊರಗಡೆ ತುಳಸಿ ವೃಂದಾವನದ ಹತ್ತಿರ ಅಥವಾ ಸರೋವರ, ನದಿ, ಬಾವಿ ಅಂತಹ ಪವಿತ್ರವಾದ ಸ್ಥಳಗಳಲ್ಲಿ ಸಾಯಂಕಾಲ ಸಂಧ್ಯಾವಂದನೆ ಮಾಡಿದರೆ ನೂರು ಪಟ್ಟು ಹೆಚ್ಚಿನ ಪುಣ್ಯ ಎಂಬುದು ಬರ್ತದಂತೆ. ಇನ್ನು ಗಂಗಾ ನದಿ ತೀರದಲ್ಲಿ ಸಂಧ್ಯಾವಂದನೆ ಮಾಡಿದರೆ ಅಂತೂ ಸಾವಿರ ಪಟ್ಟು ಹೆಚ್ಚಿನ ಪುಣ್ಯ ಪ್ರಾಪ್ತಿಯಾಗ್ತದೆ. ಅಂತಹ ಶ್ರೇಷ್ಠವಾದದ್ದು ಈ ಸಂಧ್ಯಾವಂದನೆ. ಶ್ರೀಕೃಷ್ಣಾರ್ಪಣಮಸ್ತು.